ಕುಮಟಾ ಕೋನಳ್ಳಿಯ ವನದುರ್ಗಾ ದೇವಾಲಯದಲ್ಲಿ ಬ್ರಹ್ಮಾನಂದ ಸರಸ್ವತಿ ಶ್ರೀಗಳ ಚಾತುರ್ಮಾಸ್ಯ ಅದ್ಧೂರಿಯಾಗಿ ಆರಂಭವಾಯಿತು. ಪೂಜ್ಯ ಗುರುಗಳನ್ನ ಕೋನಳ್ಳಿಯ ವನದುರ್ಗಾ ಸಭಾಭವನಕ್ಕೆ ಬೈಕ್ ಹಾಗೂ ಕಾರುಗಳ ರ್ಯಾಲಿ ಮೂಲಕ ಕರೆತರಲಾಯಿತು. ಶ್ರೀರಾಮಕ್ಷೇತ್ರ ಮಹಾಸಂಸ್ಥಾನದ ಜಗದ್ಗುರು ಶ್ರೀ ಬ್ರಹ್ಮಾನಂದ ಸರಸ್ವತಿ ಸ್ವಾಮೀಜಿಗಳ ಚಾತುರ್ಮಾಸ್ಯ ವ್ರತಾಚರಣೆ ಕಾರ್ಯಕ್ರಮ ಕೋನಳ್ಳಿಯ ವನದುರ್ಗಾ ಸಭಾಭವನದಲ್ಲಿ ಇಂದಿನಿಂದ ಆರಂಭವಾಗಿದೆ. ಕಾರ್ಯಕ್ರಮದ ಆರಂಭಕ್ಕೂ ಪೂರ್ವದಲ್ಲಿ ಕುಮಟಾ ಪಟ್ಟಣದ ಬಗ್ಗೋಣ್ ರಸ್ತೆಯಲ್ಲಿ ಇರುವ ನಾಮಧಾರಿ ಸಭಾಭವನಕ್ಕೆ ಆಗಮಿಸಿದ ಬ್ರಹ್ಮಾನಂದ ಸರಸ್ವತಿ ಶ್ರೀಗಳು ವೆಂಕಟರಮಣ ದೇವಾಲಯದಲ್ಲಿ ಪೂಜೆ ನೆರವೇರಿಸಿದರು. ಬಳಿಕ ಅಪಾರ ಸಂಖ್ಯೆಯ ಭಕ್ತರೊಂದಿಗೆ ಮೆರವಣಿಗೆಯ ಮೂಲಕ ಪೂಜ್ಯ ಗುರುಗಳನ್ನ ಕೋನಳ್ಳಿಯ ವನದುರ್ಗಾ ಸಭಾಭವನಕ್ಕೆ ಬೈಕ್ ಹಾಗೂ ಕಾರುಗಳ ರ್ಯಾಲಿಯ ಮೂಲಕ ಕರೆತರಲಾಯಿತು. ವನದುರ್ಗಾ ಸಭಾಭವನದ ಎದುರು ನಿರ್ಮಿಸಲಾಗಿದ್ದ ಬೃಹತ್ ವೇದಿಕೆಯಲ್ಲಿ ಬ್ರಹ್ಮಾನಂದ ಸರಸ್ವತಿ ಸ್ವಾಮೀಜಿಗಳು ಆಸೀನರಾದರು. ಬಳಿಕ ತಾಲೂಕಾ ನಾಮಧಾರಿ ಸಮಾಜದವರು ಗುರುಗಳ ಪಾದಪೂಜೆ ನೆರವೇರಿಸಿದರು. ನಂತರ ನಡೆದ ಸಭಾ ಕಾರ್ಯಕ್ರಮದ ಉದ್ಘಾಟನೆಯನ್ನ ಪೂಜ್ಯ ಗುರುಗಳಾದ ಬ್ರಹ್ಮಾನಂದ ಸರಸ್ವತಿ ಸ್ವಾಮೀಜಿ, ರಾಜ್ಯ ಪ್ರಾಥಮಿಕ ಹಾಗೂ ಪ್ರೌಢಶಾಲಾ ಸಚಿವರಾದ ಮಧು ಬಂಗಾರಪ್ಪ, ಜಿಲ್ಲಾ ಉಸ್ತುವಾರಿ ಸಚಿವರಾದ ಮಂಕಾಳು ವೈದ್ಯ, ಕುಮಟಾ ಹೊನ್ನಾವರ ಶಾಸಕರಾದ ದಿನಕರ್ ಶೆಟ್ಟಿ, ಶಿರಸಿ ಸಿದ್ದಾಪುರ ಕ್ಷೇತ್ರದ ಶಾಸಕ ಭೀಮಣ್ಣ ನಾಯ್ಕ್ ಹಾಗೂ ಇತರ ಗಣ್ಯರು ದೀಪ ಬೆಳಗಿಸಿ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ರಾಜ್ಯ ಪ್ರಾಥಮಿಕ ಹಾಗೂ ಪ್ರೌಢಶಾಲಾ ಸಚಿವರಾದ ಮಧು ಬಂಗಾರಪ್ಪ, ಸಮಾಜದವರೆಲ್ಲರೂ ಸೇರಿ ಇಂತಹ ಒಂದು ದೊಡ್ಡ ಕಾರ್ಯಕ್ರಮ ಮಾಡಿದ್ದೀರಿ, ಇದು ತುಂಬಾ ಒಳ್ಳೆಯ ಕೆಲಸವಾಗಿದೆ. ಗುರುಪೂರ್ಣಿಮೆಯ ದಿನದಂದು ನಮ್ಮ ಗುರುಗಳ ಚಾತುರ್ಮಾಸ್ಯ ವ್ರತಾಚರಣೆ ಕಾರ್ಯಕ್ರಮ ಆರಂಭವಾಗಿದೆ. 42 ದಿನಗಳ ಕಾಲ ನಡೆಯುವ ಕಾರ್ಯಕ್ರಮವು ಅಚ್ಚುಕಟ್ಟಾಗಿ ನಡೆಯಲಿ ಎಂದರು.
ಸಮಾಜದವರೆಲ್ಲ ಸೇರಿ ಭಾಳ ಒಂದು ದೊಡ್ಡ ಸಂಘಟನೆ ಮೂಲಕ ಬೇರೆ ಸಮಾಜದವರ ಪ್ರೀತಿ ವಿಶ್ವಾಸವನ್ನು, ಯಾಕಂದರೆ ಇವತ್ತು ನೋಡಿದಾಗ ವೇದಿಕೆಯಲ್ಲಿ ಭಾಳ ಸಂತೋಷ ಆಗ್ತದೆ. ಏನು ನಾರಾಯಣ ಗುರುಗಳು ಹೇಳಿದ್ದಾರೆ, ಒಂದೇ ದೇವರು ಒಂದೇ ಮತ ಅಂತಕ್ಕಂಥದ್ದು ಇವತ್ತು ಈ ವೇದಿಕೆ ಮೂಲಕ ಅದು ಕಾಣಿಸ್ತಾ ಇದೆ ಅಂತ ಹೇಳಿದರೆ ತಪ್ಪಾಗಲಾರದು. ನಾನು ಈ ಗ್ರಾಮದಲ್ಲಿ, ಯಾಕೆಂದರೆ ನನಗೆ ದಿನಕರ್ ಶೆಟ್ಟರ್ ಜೊತೆಗೆ ನಾನು ಒಂದು ದಿವಸ ಗ್ರಾಮ ವಾಸ್ತವ್ಯ ಮಾಡಿದ್ದೆ. ಇವತ್ತು ಭಾಳ ಸಂತೋಷ ಆಗುತ್ತೆ. ಗುರು ಪೌರ್ಣಿಮೆ ದಿನದಂದು ಇವತ್ತೇನು ಈ ಕಾರ್ಯಕ್ರಮ ಶುರುವಾಗ್ತಾ ಇದೆ, ಮತ್ತು ಅದು ಈ ಗ್ರಾಮದಲ್ಲಿ ನನಗೆ ವಾಸ್ತವ್ಯವನ್ನು ಮಾಡಲಿಕ್ಕೆ ಮುಂಚೆ ಬಂಗಾರಪ್ಪಾಜಿಯವರಿಗೆ ಭಾಳ ಅಭಿಮಾನಿಗಳಾಗಿರ್ತಕ್ಕಂಥ ಇದೊಂದು ಗ್ರಾಮ ಅಂತ ಹೇಳಿದಂತೆ ಎಲ್ಲರೂ ಇದ್ದಾರೆ. ಆದರೆ ಇಲ್ಲಿ ಅವತ್ತು ಭಾಳ ಪ್ರೀತಿ ವಿಶ್ವಾಸದಿಂದ ನನ್ನನ್ನೆಲ್ಲರೂ 50 ವರ್ಷದ ಹಿಂದೆ ನಮ್ಮ ತಂದೆಯವರು ಕೂಡ ಬಂದಿದ್ದರು. ಅದಕ್ಕೆ ಅನ್ಸುತ್ತೆ ಎಲ್ಲೋ ಒಂದು ರೀತಿಯಲ್ಲಿ ಆ ಋಣ ಎಳ್ಕೊಂಡು ಬರ್ತದೆ, ಆದರೆ ಭಾಳ ಸಂತೋಷ ಆಗ್ತದೆ. ಅಂಥ ಒಂದು ಗ್ರಾಮದಲ್ಲಿ ಇವತ್ತು ಈ ಕಾರ್ಯಕ್ರಮ ನಡೀತಾ ಇರೋದು ಸುಮಾರು 48 ವರ್ಷ, ನಾನು 48 ದಿವಸ ನಡೀತದೆ. ನಾನು ಗುರುಗಳೇ ಮುಂಚೆ ಹರೀಶ್ ಪೂಂಜಾ ಅವರ ಕ್ಷೇತ್ರದಲ್ಲಿ ನಿಮ್ಮ ಮಠ ಏನಿದೆ ಅಲ್ಲಿ ಒಂದ್ಸತಿ ಬಂದಿದ್ದೆ. ಈ 48 ದಿವಸದ ಒಂದು ಕಾರ್ಯಕ್ರಮದಲ್ಲಿ ಇವತ್ತು ಎರಡನೇ ಸತಿ ಬಂದಿದ್ದೀನಿ. ನಾನು ಹೆಚ್ಚು ಭಾಷಣ ಮಾಡೋದಕ್ಕೆ ಹೋಗೋದಿಲ್ಲ. ಒಬ್ಬ ಶಿಕ್ಷಣ ಸಚಿವನಾಗಿ ಭಾಳ ಹೆಮ್ಮೆ ಅನಿಸ್ತದೆ. ಇಲ್ಲಿ ಈ ಭಾಗದಲ್ಲಿ ಏನು ನಾರಾಯಣ ಗುರುಗಳ ಒಂದು ತತ್ವ ಏನಿದೆ, ದೇವಸ್ಥಾನಕ್ಕಿಂತ ನೀವು ಹೆಚ್ಚು ಶಾಲೆಗಳನ್ನು ಮಾಡಿ ಅಂಥ ಇಲಾಖೆಯನ್ನು ಇವತ್ತು ಮಾನ್ಯ ಸಿದ್ದರಾಮಯ್ಯವರು ನನಗೆ ಕೊಟ್ಟಿದ್ದಾರೆ. ನಾನು ಹೇಳೋದು ಇಷ್ಟೇ, ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ಕೊಡ್ತಕ್ಕಂಥದ್ದನ್ನು ಬಹಳ ಮುಖ್ಯವಾಗಿ ನಾವು ತಗೊಳ್ಬೇಕಾಗ್ತದೆ. ನಮಗೆ ಎಷ್ಟರ ಮಟ್ಟಿಗೆ ದೇವರು ಆಶೀರ್ವಾದ ಮಾಡ್ತಾನೆ ಅನ್ನೋದು ಒಂದು ಭಾಗ ಆದರೆ, ನಿಜವಾಗ್ಲೂ ನಮಗೆ ಪ್ರಸಾದ ಏನಾದ್ರು ಬರಬೇಕಂದ್ರೆ ಮಕ್ಕಳಿಗೆ ಶಿಕ್ಷಣ ಕೊಟ್ಟಾಗ ಮಾತ್ರ ಅದು ಸಾಧ್ಯ ಆಗ್ತದೆ ಅಂತ ಹೇಳಿ ನಾನು ಈ 2 ವರ್ಷದಲ್ಲಿ ನಾನು ಕಲ್ತಿರ್ತಕ್ಕಂಥದ್ದು.
ಮೀನುಗಾರಿಕೆ ಮತ್ತು ಒಳನಾಡು ಜಲಸಾರಿಗೆ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಾದ ಮಂಕಾಳ್ ವೈದ್ಯ ಮಾತನಾಡಿ, ಶ್ರೀ ಬ್ರಹ್ಮಾನಂದ ಸರಸ್ವತಿ ಸ್ವಾಮೀಜಿಗಳು ದೇಶದ ಯಾವ ಭಾಗದಲ್ಲಿ ಕಾರ್ಯಕ್ರಮ ಮಾಡಿದರೂ ನಾವು ಅವರ ಜೊತೆಯಲ್ಲಿ ಇರುತ್ತೇವೆ. ಗುರುಗಳು ಯಾವಾಗಲೂ ಒಂದು ಮಾತು ಹೇಳುತ್ತಾರೆ, ಮಗ ಆಗುವುದೆಲ್ಲ ಒಳ್ಳೆಯದಕ್ಕೆ ಆಗುತ್ತದೆ, ಬದುಕಿನಲ್ಲಿ ಮನುಷ್ಯನಿಗೆ ತಾಳ್ಮೆ ಅತಿ ಮುಖ್ಯ, ತಾಳ್ಮೆ ಇದ್ದರೆ ಜೀವನದಲ್ಲಿ ಎಲ್ಲವೂ ಸಿಗುತ್ತದೆ ಎಂದು. ಅದನ್ನು ನಾವು ಪಾಲನೆ ಮಾಡಬೇಕು ಎಂದರು.
ನಾವು ಎಲ್ಲ ಕಾರ್ಯಕ್ರಮದಲ್ಲೂ ಗುರುಗಳ ಕಾರ್ಯಕ್ರಮ ಇತ್ತು ಅಂತಾದರೆ ಈ ದೇಶದ ಯಾವುದೇ ಮೂಲೆಯಲ್ಲಿ ಕಾರ್ಯಕ್ರಮ ಮಾಡಿದರೂ ಅವ್ರ ಜೊತೆಯಲ್ಲಿ ನಾನು ಇರುವಂಥವು. ಗುರುಗಳ ಸಂಪೂರ್ಣವಾದಂಥ ಆಶೀರ್ವಾದವನ್ನು ಪಡೆದು ಇವತ್ತೇ ಏನು ಇಲ್ಲಿ ನಿಂತು ಮಾತಾಡ್ತಾ ಇದ್ದೀನಿ, ಅದಕ್ಕೆ ಆಶೀರ್ವಾದನೇ ಪೂಜ್ಯರು. ಯಾವಾಗಲೂ ಅವರು ಒಂದು ಮಾತು ಹೇಳ್ತಿದ್ರು, ಮಗ ಎಲ್ಲದಕ್ಕೂ ಸಮಯ ಬರ್ತದೆ, ಎಲ್ಲವೂ ಆಗ್ತದೆ, ಸಾಧ್ಯ ಉಂಟು, ತಾಳ್ಮೆಯಿಂದ ಇರಬೇಕು ಅಂತ. ಅದು ಪ್ರತಿಯೊಂದು ಸಂದರ್ಭದಲ್ಲೂ ನಾವು ನೆನಪು ಮಾಡ್ತಾ ಇರುವಂಥದ್ದು. ಪೂಜ್ಯರು ಚತುರ್ಮಾಸವನ್ನು ಪ್ರಾರಂಭ ಮಾಡುವ ಪೂರ್ವದಲ್ಲಿ ಬಹಳ ಯೋಚನೆ ಮಾಡಿ, ಈ ಚತುರ್ಮಾಸ ಅನ್ನುವಂಥದ್ದು ಅದು ಇವತ್ತೇ ನಿನ್ನೆ ಬಂದಂಥದ್ದಲ್ಲ, ಇದು ರಾಜರ ಕಾಲದಿಂದನೂ ಇದ್ದಿತ್ತು. 8 ತಿಂಗಳ ಎಲ್ಲ ಕಡೆ ತಿರುಗಾಡಿ ಎಲ್ಲರ ಜೊತೆ ಇದ್ದು ಪೂರಕವಾದಂಥ ಎಲ್ಲ ವ್ಯವಸ್ಥೆಗೆ ಗುರುಗಳು ರೆಡಿ ಮಾಡಿಕೊಂಡು ಮತ್ತೆ 4 ತಿಂಗಳ ನಡೆಯುವಂಥ ಚತುರ್ಮಾಸ ಇತ್ತು ರಾಜರ ಕಾಲದಲ್ಲಿ. ಈಗ ಬರ್ತಾ ಬರ್ತಾ 3 ತಿಂಗಳ ಬಂತು, 2 ತಿಂಗಳ ಬಂತು, 42 ದಿನನೂ ಬಂತು. ಅವರವರಿಗೆ ಪೂರಕವಾಗಿ ಈಗ ರೆಡಿ ಮಾಡ್ಕೊಂಡರು. ರಾಜರೇ ಆಗ ಚತುರ್ಮಾಸವನ್ನು ಏರ್ಪಡಿಸಿ ಗುರುಗಳಿಗೆ ಪೂರಕವಾದಂಥ ಎಲ್ಲ ವ್ಯವಸ್ಥೆಯನ್ನ ರೆಡಿ ಮಾಡಿ ಕೊಡುವಂತ ಆ ಕಾಲಘಟ್ಟ ಇತ್ತು. ಅದು ಈಗ ಮರುಕಳಿಸಿದೆ. ಇದು ಬಹಳ ಸಂತೋಷ. ಇಲ್ಲಿ ನಾನು ಪ್ರಥಮವಾಗಿ HR ನಾಯ್ಕರಿಗೆ ಅಭಿನಂದಿಸ್ತೇನೆ. HR ನಾಯ್ಕರವರೇ, ನಿಮ್ಮ ರಾಜಧಾನಿಯಲ್ಲಿ ನಿಮ್ಮ ಈ ಎಲ್ಲ ಬಳಗವನ್ನು ತಗೊಂಡು, ಸಮಾಜದ ಮಂಜುನಾಥ ನಾಯ್ಕರನ್ನ ತಗೊಂಡು, ಈ ಕಡೆ ನಮ್ಮ ಹೊನ್ನಾವರ ಸಮುದಾಯದ ಟಿ ನಾಯ್ಕರನ್ನ ಕೂಡಿಸ್ಕೊಂಡು, ಹೊನ್ನಾವರ ಮತ್ತೆ ಕುಮಟವನ್ನ ಸೇರಿಸ್ಕೊಂಡು ನಿಮ್ಮ ರಾಜಧಾನಿಯಲ್ಲಿ ಇವತ್ತೇ ಇಂಥ ಒಂದು ಅದ್ಭುತವಾದಂಥ ಕಾರ್ಯಕ್ರಮ ಮಾಡ್ತಾ ಇದ್ರೆ ನಿಮಗೆ ನಾನು ಅಭಿನಂದಿಸ್ತೇನೆ.
ಶ್ರೀರಾಮಕ್ಷೇತ್ರ ಮಹಾಸಂಸ್ಥಾನದ ಜಗದ್ಗುರು ಬ್ರಹ್ಮಾನಂದ ಸರಸ್ವತಿ ಸ್ವಾಮೀಜಿ ಆಶೀರ್ವಚನ ನೀಡಿ, ನಾವೆಲ್ಲರೂ ಧರ್ಮ ಮಾರ್ಗದಲ್ಲಿ ನಡೆಯಬೇಕು. ಆ ಧರ್ಮ ಮಾರ್ಗವನ್ನ ಜಾಗೃತಗೊಳಿಸುವ ಕಾರ್ಯ ಈ ಕೋನಳ್ಳಿಯ ಭಾಗದಲ್ಲಿ ನಡೆದಿದೆ. ನಮ್ಮಲ್ಲಿ ಧರ್ಮ ಇದೆ, ಅದನ್ನ ನಾವುಗಳು ಜಾಗೃತಿಗೊಳಿಸುವ ಕೆಲಸ ಮಾಡಬೇಕು. ಧರ್ಮದ ಎಲ್ಲ ಆಯಾಮಗಳನ್ನ ತಿಳಿದುಕೊಂಡಾಗ ಮಾತ್ರ ನಮ್ಮ ಜೀವನ ಪಾವನವಾಗುತ್ತದೆ ಎಂದರು.
ನಾವೆಲ್ಲ ಧರ್ಮದಲ್ಲಿ ಇರಬೇಕು ಅಂತ ಋಷಿ ಮುನಿಗಳು ಹೇಳಿದರು. ಆ ಧರ್ಮವನ್ನು ಮತ್ತೆ ಜಾಗೃತಿಗೊಳಿಸ್ತಕ್ಕಂಥ ಕೆಲಸವನ್ನು ಇವತ್ತು ಕೋಣಲ್ಲಿ ಭಾಗದ ನಮ್ಮ HR ನಾಯಕರ ತಂಡ ಮಾಡ್ತಾ ಇದೆ. ಬಹುದೊಡ್ಡ ಶ್ಲಾಘನೀಯ ಕೆಲಸ ಅಂತ ಹೇಳ್ಬೋದು. ಯಾಕಂದರೆ ನಮ್ಮಲ್ಲಿ ಧರ್ಮ ಇದೆ, ಮತ್ತೆ ಅದನ್ನು ಜಾಗೃತಿ ಮಾಡಿಸೋದು. ಒಳಗೆ ಇದೆ, ಅದು ಅನೇಕ ಪದರಗಳಿಂದ ಮುಚ್ಚಲ್ಪಟ್ಟಿದೆ. ಆನಂದಮಯ ಕೋಶದ ಭಗವಂತನನ್ನು ಕಾಣಬೇಕಾದರೆ ಅನ್ನಮಯ, ಪ್ರಾಣಮಯ, ಮನೋಮಯ, ವಿಜ್ಞಾನಮಯ, ಆನಂದಮಯ ಕೋಶ ಕಡೆಗೆ ಹೋಗಬೇಕು. ಸುಮ್ಮನೆ ಹೋಗಲಿಕ್ಕಾಗುವುದಿಲ್ಲ. ಧರ್ಮದ ಎಲ್ಲ ಆಯಾಮಗಳನ್ನು ನಾವು ತಿಳ್ಕೋಬೇಕು. ವಸುದೈವ ಕುಟುಂಬಕಂತೆ ಬರೀತೇವೆ ಅಲ್ಲಿ. ಇಲ್ಲಿ ಕಾನೂನು ವಿದ್ವಾಂಸರು ನಮ್ಮ ವಕೀಲರು ಹೈಕೋರ್ಟ್ ಇದ್ದಾರೆ, ಅಲ್ಲಿ RG ನಾಯಕರು ಇದ್ದಾರೆ, 40 ವರ್ಷದ ಪರಮ ಶಿಷ್ಯ ಇಲ್ಲಿ ನಮ್ಮ ಹರೀಶ್ ಪೂಂಜಾ ಇದ್ದಾರೆ. ಅವರೇನು ಹೇಳ್ತಾರೆ? ಈಕ್ವಾಲಿಟಿ ಬಿಫೋರ್ ಲಾ, ಆರ್ಟಿಕಲ್ 14. 15 ಏನಿರ್ತದೆ? There is no discrimination on the basis of caste, race, religion and community. ಜಾತಿ ಮತ ಲಿಂಗದ ಆಧಾರದಲ್ಲಿ ತಾರತಮ್ಯವನ್ನು ಮಾಡಬೇಡಿ ಅಂತ ಅಲ್ವಾ? ಆಮೇಲೆ ಒಂದು ಬರ್ತದೆ, ಟೀಚರ್ನವರು ಮಾಸ್ಟರ್ನವರು ಇದ್ರೆ ಹೇಳ್ತಾರೆ ಊಟ ಮಾಡುವಾಗ, ಓಂ ಸಾನಾವತು ಸಾನೌ ಭುನಕ್ತು ಸವೀರ್ಯಂ ಕರಾವೈ ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾಯ ಓಂ ಶಾಂತಿ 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 ಮಂತ್ರ. ಇದು ಪರಸ್ಪರ ಏನನ್ನು ಹೇಳ್ತದೆ? ಈ ಪ್ರಪಂಚದಲ್ಲಿರ್ತಕ್ಕಂಥ ಎಲ್ಲ ಜೀವರಾಶಿಗಳಿಗೆ ಪರಸ್ಪರ ಅನ್ಯೋನ್ಯತೆಯನ್ನು ಬೆಸೆದಿದೆ. ಅದು ಪಂಚಭೂತಗಳಿರ್ಬೋದು, ಪ್ರತಿತತ್ವ ನಮ್ಮ ಶರೀರದ ಅತಿ ಕೆಳಗಿರುತ್ತ ಮಲಪ್ರದೇಶ, ಜಲಪ್ರದೇಶ, ಅಗ್ನಿ ಪ್ರದೇಶ, ವಾಯು ಪ್ರದೇಶ, ಆಮೇಲೆ ಆಕಾಶ ಪ್ರದೇಶ, ಹೊರಗಿರ್ತಕ್ಕಂಥ ತತ್ವಗಳು. ಈ ಪ್ರಪಂಚದಲ್ಲಿ 24 ತತ್ವಗಳಿದೆ, ಅದೇ ನಮ್ಮ ಶರೀರದಲ್ಲಿ ಕೂಡ 24 ತತ್ವಗಳಿದೆ. ಅದು ಎಲ್ಲವೂ ಕೂಡ ಪರಸ್ಪರ ಕೋರಿಲೇಟೆಡ್ ರಿಲೇಷನ್, ಸಹಸಂಬಂಧಿತವಾದಂಥ ವಿಚಾರಗಳು ಸಹೋದರತೆಯನ್ನು ಬಿಂಬಿಸ್ತದೆ.
ನಾವು ಯಾರೊಬ್ಬರಿಗೆ ಏಕಾಂಗಿ ಒಂದು ಕೆಲಸ ಮಾಡಲಿಕ್ಕೆ ಆಗುವುದಿಲ್ಲ. ಎಲ್ಲ ಪರಸ್ಪರ ಇಲ್ಲಿ ಮಾತಾಡಿದ ಎಲ್ಲ ನಾಯಕರು ಹೇಳಿದ್ರು, ಮಧು ಬಂಗಾರಪ್ಪ ಹೇಳಿದ್ರು, ಎಲ್ಲರನ್ನೂ ಕೂರಿಸಿದ್ರು, ತುಂಬ ಖುಷಿಪಟ್ಟರು ಎಲ್ಲ ನಾಯಕರು.
ವೇದಿಕೆಯಲ್ಲಿ ರಾಜ್ಯ ಪ್ರಾಥಮಿಕ ಹಾಗೂ ಪ್ರೌಢಶಾಲಾ ಸಚಿವರಾದ ಮಧು ಬಂಗಾರಪ್ಪ, ಜಿಲ್ಲಾ ಉಸ್ತುವಾರಿ ಸಚಿವರಾದ ಮಂಕಾಳ್ ವೈದ್ಯ, ಕುಮಟಾ ಹೊನ್ನಾವರ ಶಾಸಕರಾದ ದಿನಕರ್ ಶೆಟ್ಟಿ, ಶಿರಸಿ ಸಿದ್ದಾಪುರ ಕ್ಷೇತ್ರದ ಶಾಸಕ ಭೀಮಣ್ಣ ನಾಯ್ಕ್, ಬೆಳ್ತಂಗಡಿ ಶಾಸಕರಾದ ಹರೀಶ್ ಪೂಂಜಾ, ಮಾಜಿ ಸಚಿವ ಶಿವಾನಂದ್ ನಾಯ್ಕ್, ಜೆಡಿಎಸ್ ಮುಖಂಡರಾದ ಸೂರಜ್ ನಾಯ್ಕ್ ಸೋನಿ, ಮಾಜಿ ಶಾಸಕ ಸುನಿಲ್ ನಾಯ್ಕ್, ಪ್ರಮುಖರಾದ ಮುರಳೀಧರ್ ಪ್ರಭು, ರತ್ನಾಕರ್ ನಾಯ್ಕ್, ಮಂಜುನಾಥ್ ಎಲ್ ನಾಯ್ಕ್, HR Naik, TT Naik ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ವಿಸ್ಮಯ ನ್ಯೂಸ್, ದೀಪೇಶ್ ನಾಯ್ಕ್, ಕುಮಟಾ.